ಇವತ್ತು ನಾವೆಲ್ಲ ಸೇರ್ಕೊಂಡಿರುವಂತಹ ಉದ್ದೇಶ ನಿಮಗೆ ಗೊತ್ತೇ ಇದೆ. Mr and Mrs Manmatha ಈ ಚಲನಚಿತ್ರ ಅದ್ಧೂರಿ ಪ್ರದರ್ಶನಗೊಂಡು ಜನರ ಮನಸ್ಸನ್ನ ಗೆದ್ದಿದೆ. 25ನೇ ವಾರಕ್ಕೆ ಕಾಲಿಟ್ಟಿದೆ. 175ನೇ ದಿನ ಇವತ್ತು. ಸೊ ಈ ಇಡೀ ಚಿತ್ರತಂಡ ನಮ್ಮೊಟ್ಟಿಗೆ ಇದೆ. ಆ ಸಕ್ಸಸ್ ಮೀಟ್ ನ ಆಚರಿಸಲಿಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಾ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಒಂದು ಟಿಕೆಟ್ ಬೆಲೆ 50 ರೂಪಾಯಿ ಅಂತೆ. So Mr and Mrs Manmatha ticket ಬೆಲೆ 50 ರೂಪಾಯಿಗೆ ನಿರ್ಮಾಪಕರು ತೋರಿಸ್ತಾ ಇದ್ದಾರೆ. ಅದೊಂದು ಹೊಸ ಇತಿಹಾಸವನ್ನ ಸೃಷ್ಟಿಸಿದೆ ಅಂದ್ರೆ ತಪ್ಪಾಗ್ಲಾರದು. ಇನ್ನು ನಾನು ವೇದಿಕೆ ಮೇಲೆ ಮೊದಲನೇದಾಗಿ ಬರ್ಮಾಡ್ಕೊಳ್ತೀನಿ ಈ ಮಿಸ್ಟರ್ ಅಂಡ್ ಮಿಸ್ Manmatha ಮೂವಿಯ ನಟ, ನಿರ್ಮಾಪಕರು, ನಿರ್ದೇಶಕರು ಹಾಗೂ ಸಾಹಿತ್ಯ ಕೂಡ ಇವರದೇ ಆಗಿರುತ್ತೆ, ಶೈನಿಂಗ್ ಸ್ಟಾರ್ ಸುಬ್ರಹ್ಮಣಿ ಸರ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
150 ದಿನ ಫಂಕ್ಷನ್ ಇರ್ತದೆ, ಈಗ 175ನೇ ದಿನ ಹೋಗ್ತಾ ಇದೆ. 25ನೇ ವಾರ, ಅಂದ್ರೆ ಇವತ್ತಿನ ಕಂಟಿನ್ಯೂ 26ನೇ ವಾರ ಹೋಗ್ತಾ ಇದೆ. ಎಲ್ಲರೂ ಥಿಯೇಟ್ರಲ್ಲಿ ಬಂದು Cinema ನೋಡಲಿ ಅಂತ ನಾನು ಹಾರೈಸ್ತೇನೆ. ನಮ್ಮಂಥ ಹೊಸ ಕಲಾವಿದರನ್ನ ಇನ್ನೂ ವೇದಿಕೆ ಮೇಲೆ ತರಬೇಕು, ಇನ್ನೂ ಮುಂದಿನ ಚಿತ್ರಗಳಲ್ಲಿ ಚೆನ್ನಾಗಿ ಅಭಿನಯಿಸಬೇಕು, ಎನ್ಕರೇಜ್ ಕೊಡಬೇಕು ಅಂತ ಒಂದೆರಡು ಮಾತು ಮಾತಾಡಿ.
Kannada ಪಿಕ್ಚರ್ಗಳು ಭಾಳ ವಿರಳವಾಗಿಬಿಟ್ಟಿದೆ. ಅಂಥದ್ರಲ್ಲಿ 175ನೇ ದಿನ ಪೂರೈಸಿ ಚಿತ್ರಮಂದಿರದಲ್ಲಿ ಇನ್ನೂ ಪ್ರದರ್ಶನ ಆಗ್ತಾಯಿದೆ ಅಂದರೆ ಅದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಅನಿಸುತ್ತೆ. ಇಂಥ ಹೊಸ ಕಲಾವಿದರಿಗೆ ನಮ್ಮ Kannada ಜನ ಪ್ರೀತಿಯಿಂದ ಚಿತ್ರಮಂದಿರಕ್ಕೆ ಬಂದು ಅವರ ಅಭಿಮಾನ ತೋರಿಸಿ ಕಲಾವಿದರು ಪ್ರೋತ್ಸಾಹಿಸಬೇಕು ಅಂತ ನಾನು ಈ ಮಾಧ್ಯಮದ ಮೂಲಕ ಅವರಲ್ಲಿ ಮನವಿ ಮಾಡ್ಕೊತೀನಿ.
Cinema ನೋಡಿದ ಮೇಲೆ ನೀವೆಲ್ಲ ನೋಡಿ Cinema ಗೊತ್ತಾಗುತ್ತೆ. ನಾವು ಹೇಳಿದ್ರೆ ಅಷ್ಟು ಸಸ್ಪೆನ್ಸ್ ಓಪನ್ ಆಗಿಬಿಡುತ್ತೆ. ಸಿನಿಮಾದಲ್ಲಿ ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ, Comedy ಮಾಡಿದ್ದಾರೆ. ಆಮೇಲೆ ನ್ಯಾಚುರಲ್ Cinema ಇದು. ಏನು ಇದು, ನಾವು Cinema ತುರುಕ್ತೀವಲ್ಲ, ಇದು ಬೇಕು ಅದು ಬೇಕು, ರೋಪ್ ಬೇಕು, ಫೈಟ್ ಬೇಕು, ಕ್ರೈಮ್ ಬೇಕು, ಅದೆಲ್ಲ ಮಾಡಿದ್ದೀವಿ ನಾವು. ಅದಕ್ಕೆ ಪಕ್ಕ ಕಮರ್ಷಿಯಲ್ Cinema. ಇವರು ಮಾಡಿರೋದು ನ್ಯಾಚುರಲ್ ಫೈಟ್ ತುಂಬ ಚೆನ್ನಾಗಿದೆ. ಒಂದು ನ್ಯಾಚುರಲ್ ಫೈಟ್ ಯಾವ ಥರ ನಾವು ಚಿಕ್ಕ ಹುಡುಗರು ಸ್ಕೂಲ್ನಲ್ಲೂ ಹಂಗೆ ನಾವು ಫೈಟ್ ಮಾಡಿದ್ದೀವಿ, ಜಗಳ ಎರಡೆರಡು ಗ್ಯಾಂಗ್ ಥರ, ಅದೇ ಥರ ನನ್ನ ಫೀಲ್ ಬಂತು. ಇದು ಫೈಟ್ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಾಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸಾಂಗು, ಲಿರಿಕ್ಸು, ಆಮೇಲೆ ಡೈಲಾಗು, ಸಿನಿಮಾಲಿ ಹೊಸ ಹೊಸ ಡೈಲಾಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲ ಕಲಾವಿದರು ಈ ಸಿನಿಮಾದಲ್ಲಿ ಈಗ ಹೇಳಿದ್ರು ಸಾರು, 6 ಜನ ಹೀರೋಯಿನು, ಅವರು ಪ್ರತಿಯೊಬ್ಬರು ಅವ್ರವ್ರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ನೋಡಿ ತುಂಬ ಖುಷಿ ಆಯಿತು. ಅದಕ್ಕೆ ನಾನು ಅದು ತೀರ್ಮಾನ ಮಾಡ್ಕೊಂಡಿದ್ದೀನಿ, ಈಗ ಸುಬ್ರಹ್ಮಣ್ಯ ಸರ್ ಹಿಂದೆಯೇ ಇರಬೇಕು. ನೆಕ್ಸ್ಟ್ ಪಿಕ್ಚರು 175 ಡೇಸ್ ಅಷ್ಟು ಸುಲಭ ಅಲ್ಲ. ಈಗ ಸೆಕೆಂಡ್ 3 ದಿವಸ ಹೋಯ್ತು ಅಂದ ತಕ್ಷಣ ಹಿಟ್ಟಾಗೋಯ್ತು ಅಂತಾರೆ. ಈಗ ಎಲ್ಲರೂ ಬನ್ನಿ, ಈ Cinema ನೋಡಿ.
ಅವರು ನಮ್ಮ ನಿರ್ದೇಶಕರಾದಂಥ ಸುಬ್ರಹ್ಮಣ್ಯವರು, ನಿರ್ಮಾಪಕ ನಿರ್ದೇಶಕರಾದಂಥ ಸುಬ್ರಹ್ಮಣ್ಯವರು, ಅವರು ಇನ್ನಷ್ಟು ಸಿನಿಮಾಗಳನ್ನು ಮಾಡಬೇಕಾದ್ರೆ ಎಲ್ಲರ ಪ್ರೋತ್ಸಾಹ ಅಗತ್ಯ. ಅದೇ ರೀತಿ ಪ್ರೇಕ್ಷಕರಾಗಲಿ, ಕಲಾಭಿಮಾನಿಗಳು, ನಮ್ಮ Cinema ಬಳಗ ಹಾಗೆ ಚಿತ್ರತಂಡದವರೆಲ್ಲ ಅವರಿಗೆ ಸಪೋರ್ಟ್ ಮಾಡಿ Cinema ಇನ್ನಷ್ಟು ಓಡುವಂತಾಗಲಿ, ಹಾಗೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ Cinema ಮಾಡುವಂತಾಗಲಿ, ಸಾಮಾಜಿಕ ಕಳಕಳಿ ಇರುವಂಥ ಸಿನಿಮಾಗಳನ್ನು ಮಾಡಿ Cinema ರಂಗಕ್ಕೆ ಹಾಗೂ ಜಗತ್ತಿಗೆ ಒಳ್ಳೆಯ ಸಂದೇಶವನ್ನು ನೀಡುವಂತೆ ಆಗಲಿ ಅಂತೇಳಿ ನಮ್ಮ ನಿರ್ದೇಶಕ ಸಂಘದ ಪರವಾಗಿ ನಾನು ಆಶಯ ವ್ಯಕ್ತಪಡಿಸ್ತೇನೆ.
ಈ ಚಿತ್ರತಂಡಕ್ಕೆ, ಮನ್ಮಥ ಚಿತ್ರತಂಡ ಶುಭ ಹಾರೈಸಿ ಇಷ್ಟು ದಿವಸ ಬೆಳಕಿಗೆ ಬಂದಿದೆ. ಅವ್ರಿಗೆ ಒಳ್ಳೆಯದಾಗಲಿ. ಆ ಇನ್ನೂ ಸಂಸ್ಥೆಯಿಂದ ಇನ್ನೂ ನೂರಾರು ಪಿಕ್ಚರ್ ಮಾಡಿ ನಮ್ಮ ಟೆಕ್ನಿಷಿಯನ್ಸಿಗೆ ಕೆಲಸ ಕೊಡಲಿ ಅಂತೇಳಿ ನಾನು ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ.
175ನೇ ದಿನ ಪ್ರದರ್ಶನಗೊಂಡಿದೆ ಅನ್ನೋದು ಎಲ್ರಿಗೂ ಖುಷಿಯಾದಂತಹ ವಿಚಾರ. ಹಾಗೆ ಒಂದು
Cinema 175 days. ಮೊದಲು ನಾವು 175 ಡೇಸ್ ಎಲ್ಲ ನೋಡ್ಬೇಕಂದ್ರೆ ಅಣ್ಣವ್ರ Cinema ನೋಡಬೇಕಿತ್ತು, ವಿಷ್ಣುವರ್ಧನ್ ಸರ್ Cinema ನೋಡಬೇಕಿತ್ತು, ಅಂಬರೀಷ್ ಸರ್ Cinema ನೋಡಬೇಕಿತ್ತು. ಅದರಲ್ಲೂ KG ರಸ್ತೆ ಮೈನ್ ಟಾಕೀಸ್ ಸ್ವಪ್ನದಲ್ಲಿದೆ ಅಂದರೆ ನಮ್ಮ ಪ್ರೊಡ್ಯೂಸರ್ಗೆ ಒಂದು ಬಿಗ್ ಕ್ಲಾಪ್ಸ್ ಬರಬೇಕು. ಯಾಕಂದರೆ ಇವತ್ತು 175 ಡೇಸ್ Cinema ನಿಲ್ಲಿಸ್ಬೇಕಂದ್ರೆ ತುಂಬ ಕಷ್ಟ ಇದೆ. ಸೊ ಇವ್ರು ಮಾಡ್ತಿರೋವಂಥ ಒಂದು ಕಾರ್ಯಕ್ಕೆ ನಿಮ್ಮ ಮತ್ತು ನಮ್ಮೆಲ್ಲರ ಒಂದು ತುಂಬ ಹೃದಯದ ಸಹಕಾರ ಇರಲಿ ಹಾಗೂ ಪ್ರೋತ್ಸಾಹ ಇರಲಿ. Kannada ಜನ ಇವರನ್ನ ಒಳ್ಳೆ ಕಲಾವಿದರಾಗಿ ಬೆಳೆಸಿ, ಆರೈಸಿ, ಪೋಷಿಸಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ Karnataka ಮಾತೆ.
ಮಿಸಸ್ Manmatha ಟೀಮ್ಗೆ ಬೆಸ್ಟ್ ವಿಶಸ್ ನ ತಿಳಿಸಿದ್ದಾರೆ. ಅಗಸ್ತ್ಯ ಸರ್ಗೆ ಧನ್ಯವಾದಗಳು. ಜ್ಯೋತಿಷ್ಯರು ಹಾಗೂ ವಾಸ್ತು ತಜ್ಞರು ಆಗಿರುವಂತಹ ಲಕ್ಷ್ಮೀನಾರಾಯಣ್ ಸರ್ ಅವರು ಕೂಡ ಬಂದಿದ್ರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು. ಸರ್ ಅವರಿಗೆ ಒಂದು ಪುಟ್ಟ ಅಭಿನಂದನಾ ಕಾರ್ಯಕ್ರಮ ನಡೀತಾ ಇದೆ. ಶೈನಿಂಗ್ ಸ್ಟಾರ್ ಸುಬ್ರಹ್ಮಣಿ ಸರ್ಗೆ ಅಭಿನಂದನೆಗಳು.
Smiley star.
Shining and smiling star Subramani sir, ಓಕೆನಾ?